ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನಲ್ Kannada Mom talks. ಇವತ್ತು ಭಾನುವಾರದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಭಾನುವಾರ ಅಂತೂ ಇವರೆಲ್ಲರೂ ಹೋಗೋಣ ಅಂದ್ರೂ ಕದ್ಲಲ್ಲ, ಬಟ್ ಇವತ್ತು ಹೆಂಗೋ ಒಂದು ಸ್ವಲ್ಪ ಪುಸ್ಲಾಯಿಸಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲಿಗೆ ಅಂದರೆ ನಮ್ಮ ಮನೆ ಹತ್ರನೇ ಆ್ಯಕ್ಚುಲಿ ಮಾಲ್ ಆಫ್ ಏಷ್ಯಾ ಇರೋದು. ಕಿತ್ನಾ 1 ಇಯರ್ ಹೂವನ ಓಪನ್, ಓಕೆ 1 ಇಯರ್ ಆಗಿದೆ, ಬಟ್ ನಾವು ಇನ್ನೂ ಹೋಗಿಲ್ಲ. ಅದಕ್ಕೆ ಇವತ್ತು ಹೋಗ್ಬಿಟ್ಟು ಬರೋಣ ಅಂದ್ಕೊಂಡ್ವಿ. ದಿವಿತ್ನ ಅಪ್ಪ ಅಮ್ಮನ ಹತ್ರ ಬಿಟ್ಟು ನಾವಿಬ್ಬರು ಆರಾಮಾಗಿ ಹೋಗಿ ಬರೋಣ ಅಂತ ಇದ್ದೀವಿ. ಸೊ ಬನ್ನಿ, ಹೋಗ್ತಾ ವ್ಲಾಗ್ ಮಾಡಿಕೊಂಡು ನಿಮಗೂ ತೋರಿಸ್ತಾ ಹೋಗ್ತೀವಿ.
ಈ ಡ್ರೆಸ್ನ ನಾನು ಈ ಸತಿ ಗೋವಾಗೆ ಹೋದಾಗ ತೊಗೊಂಡಿದ್ದೆ. ನಿಮಗೆ ಇಷ್ಟ ಆದರೆ ಲಿಂಕ್ನ ಬಿಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಬಿಟ್ಟಿರ್ತೀನಿ. ಸೊ ನಮ್ಮ ಮನೆಯಿಂದ ಒಂದು ಹಾಫ್ ಆ್ಯನ್ ಅವರ್ ಆಯಿತು ಅಷ್ಟೇ. ನಾವು ಅಂದ್ಕೊಂಡ್ವಿ ಇವತ್ತು ಸಂಡೇ ಅಲ್ವಾ, ತುಂಬ ಟ್ರಾಫಿಕ್ ಇರುತ್ತಂತ. ಬಟ್ ಲಕ್ಕಿಲಿ ಅಷ್ಟೇನು ಟ್ರಾಫಿಕ್ ಇರಲಿಲ್ಲ. ನಂಗೆ ಅನ್ಸುತ್ತೆ ಮಾಲಲ್ಲೂ ಅಷ್ಟೊಂದೇನು ರಶ್ ಇರಲ್ಲ ಇವತ್ತು ಅಂತ. ಈಗೇನಂಗೆ ಗೊತ್ತಾ, ತುಂಬ ಟ್ರೆಂಡಲ್ಲಿರೋದೇನೆಂದರೆ ಲೂಸ್ ಜೀನ್ಸು ಮತ್ತು ಲೂಸ್ ಟೀ ಶರ್ಟು. ಅದೇ ಥರ ಇವತ್ತು ಎಲ್ಲ ಲೂಸ್ ಲೂಸ್ ಬಟ್ಟೆ ಹಾಕೊಂಡ್ಬಂದಿದ್ದಾರೆ ಇವರು.
Only super tiger shop.
Where is it? Is there?
I don't know. We need to find out.
I can see Skechers, Marks and Spencer, H&M. कुछ पिए क्या? Can we drink something? Full ಬಾಯರ್ಕೆ ಬಾಯರ್ಕೆ ಥರ ಆಗ್ತಾ ಇದೆ ನನಗೆ. It's already ಎಷ್ಟು ಗೊತ್ತಾ, 8:30.
I can have some Earl Grey. I can have some Earl Grey tea.
ಮಿಂತ್ರಾಲಿ offer ನಡೀತಾ ಇತ್ತು ಅಂತ ಹೊಸ ಶೂಸ್ ತೊಗೊಂಡಿದ್ರು, ಅದನ್ನು ನನಗೆ ತೋರಿಸ್ತಾ ಇದ್ದಾರೆ. ಕೆಲವು ಸತಿ ಹೆಂಗಾಗತ್ತೆ ಅಂದರೆ ಅವ್ರು ಏನು ಬಟ್ಟೆ ತೊಗೊಂಡಿರ್ತಾರೆ, ಶೂಸ್ ತೊಗೊಂಡಿರ್ತಾರೆ, ನಂಗೆ ಐಡಿಯಾನೇ ಇರಲ್ಲ. ಎನಿವೇಸ್, ನಾನು ಈ ಸತಿ ಹೇರ್ ಕಟ್ ಮಾಡ್ಸೋಕ್ಕೆ ಪಾರ್ಲರ್ಗೆ ಹೋಗಿದ್ದೆ ಅಲ್ವಾ, ಆವಾಗ ಅವ್ರನ್ನ ಕೇಳ್ತಾ ಇದ್ದೆ, ನನ್ನ ಕೂದಲು ತುಂಬ ತಿಕ್ನೆಸ್ ಕಮ್ಮಿ ಇದೆಯಾ, ಟೆಕ್ಸ್ಚರ್ ಹೆಂಗಿದೆ ಅಂತ. ಅದಕ್ಕೆ ಅವ್ರು ಅದೇ ಹೇಳ್ತಾ ಇದ್ದ, ಸ್ಟೈಲಿಸ್ಟ್ ಬಂದ್ಬಿಟ್ಟು ಹೇಳ್ತಾ ಇದ್ದ, ಇಲ್ಲ ಮೇಡಮ್ ನಿಮ್ಮ ಕೂದಲು ಆ್ಯಕ್ಚುಲಿ ತುಂಬ ಹೆಲ್ದಿಯಾಗಿದೆ, ಅಷ್ಟೊಂದೇನು ವರಿ ಮಾಡಬೇಡಿ ಅಂತ.
ವಿಕ್ಟೋರಿಯಾ ಸೀಕ್ರೆಟ್ ಇದೆ. ಪರ್ಫ್ಯೂಮ್ ಚೆಕ್ ಕರ್ सकता है ना? I used to buy Bombshell Victoria Secret perfume, super ಆಗಿರ್ತಾ ಇತ್ತು. ನೋಡೋಣ ಇದ್ರೆ ವಿಕ್ಟೋರಿಯಾ ಸೀಕ್ರೆಟ್ ಬಾಂಬ್ಶೆಲ್ ನೋಡೋಣ. It's there, it's there.
ನಾವು UKಲಿದ್ದಾಗ ನಾನು ತುಂಬ ವಿಕ್ಟೋರಿಯಾ ಸೀಕ್ರೆಟ್ಗೆ ಹೋಗ್ತಾ ಇದ್ದೆ. ಆ್ಯಂಡ್ ಇಲ್ಲಿ ಬಾಂಬ್ಶೆಲ್ ಅಂತ ಪರ್ಫ್ಯೂಮ್ ಸಿಗುತ್ತೆ. ಅದಂತೂ ಎಲ್ಲ ಅದರಲ್ಲಿ ತುಂಬ ವೆರೈಟೀಸ್ ಇರುತ್ತೆ ಬಾಂಬ್ಶೆಲ್ಲಲ್ಲಿ. ನೀವು ಒಳ್ಳೆ ಪರ್ಫ್ಯೂಮ್ನ ನೋಡ್ತಾ ಇದ್ದರೆ ಕಣ್ಣು ಮುಚ್ಕೊಂಡು ಇದರಲ್ಲಿ ಯಾವ ವೆರೈಟಿಯಾದ್ರು ನೀವು ಪಿಕ್ ಮಾಡ್ಬೋದು. ಅರೌಂಡ್ 10,000 ರೇಂಜಲ್ಲಿತ್ತು, ಪ್ಲಸ್ 15% ಆಫರ್ ಕೂಡ ಇತ್ತು ಇವತ್ತು.
ಬರ್ತ್ಡೇಗೆ ಅಂತ ಈಗ ತಾನೇ ಒಂದು ಪರ್ಫ್ಯೂಮ್ ತೊಗೊಂಡಿದ್ದೆ, ವರ್ಸಾಚೆದು. ಚೆನ್ನಾಗಿ ಲೂಟಿ ಮಾಡಿದ್ದೀನಿ.
ಈಗ ತಗೊಳಲ್ಲ, ನೆಕ್ಸ್ಟ್ ಮಂತ್ ಯಾವಾಗಾದ್ರೂ ನೋಡ್ಕೋತೀನಿ ಇವಾಗ ಏನೇನಿದೆ ಅಂತ. H&M ಅಲ್ಲಿ ಪ್ಲಾನ್ ಇದೆ, ಅಟ್ಲೀಸ್ಟ್ ಒಂದು ಟಾಪ್ ಏನಾದ್ರು ತಗೊಳ್ಳೋಣ ಅಂತ. ಅದು ಬಿಟ್ಟರೆ ಇವತ್ತಷ್ಟು ಖರ್ಚು ಮಾಡ್ಸಲ್ಲ. I am not going to make you spend a lot today.
It's your money, you can do whatever you want with it.
Yeah, true.
ಪ್ರತಿ ಸತಿ ಬಂದಾಗ್ಲೂ ಶಾಪಿಂಗಿಗೆ ಹೆಂಗಾಗುತ್ತೆ ಅಂದರೆ, ಇವ್ರು ಫಸ್ಟ್ ನನ್ನ ಜೊತೆ ನಿಂತ್ಕೊಂಡು ನನಗೆ ಯಾವ್ಯಾವ ಡ್ರೆಸ್ ಇಷ್ಟ ಆಗುತ್ತೆ ಅದನ್ನು ನೋಡಿ ಅದ್ರ ಮೇಲೆ ಅವರು ಒಂದಷ್ಟು ಫೀಡ್ಬ್ಯಾಕ್ ಕೊಡ್ತಾರೆ. ಅದಾದಮೇಲೆ ನಾನು ಟ್ರಯಲ್ ರೂಮ್ಗೆ ಹೋಗ್ತೀನಿ. ಆವಾಗ ಅವರು ಹೋಗಿ ಅವ್ರಿಗೆ ಏನೇನು ಬೇಕು ಡ್ರೆಸ್ಗಳು ಅಥವಾ ಬಟ್ಟೆಗಳು ಅದನ್ನು ಪಿಕ್ ಮಾಡ್ತಾರೆ. ಇದು ಆ್ಯಕ್ಚುಲಿ ನಂಗೆ ಇಷ್ಟ ಆಗ್ತದೆ ನೋಡಿ ಟಾಪ್. ನನಗೆ ಯಾವಾಗಲೂ ಅಷ್ಟೇ ಬ್ಲೂ ಕಲರು ಇಲ್ಲ ಬ್ಲ್ಯಾಕ್ ಕಲರು ಇಲ್ಲ ವೈಟ್ ಕಲರು, ಇದು ಮೂರೇ ಕಲರ್ಸ್ ಇಷ್ಟ ಆಗೋದು. ಈ ಟಾಪ್ ಸಖತ್ ಇಷ್ಟ ಆಯಿತು. ಬಟ್ ಇವ್ರು ಅದೇ ಹೇಳ್ತಿದ್ದಾರೆ, ಇದನ್ನೇನಾದ್ರು ನೀನು ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಒಂದಿನದಲ್ಲೇ ಹಾಳಾಗೋಗುತ್ತೆ ಅಂತ. ಆ್ಯಂಡ್ ನಾನು ಪ್ರತಿ ಸತಿನೂ ಅಷ್ಟೇ, ನನಗೆ ಜೀನ್ಸ್ ಮೇಲೆ ಅಷ್ಟು ಐಡಿಯಾ ಇರಲ್ಲ ಆಯಿತಾ. ಸೊ ನನಗೆ ಯಾವಾಗಲೂ ಅಷ್ಟೇ ಇವರೇ ಆನ್ಲೈನಲ್ಲಿ ಕೂಡ ಇವರೇ ನನಗೆ ಜೀನ್ಸ್ ಆರ್ಡರ್ ಮಾಡೋದು, ಅಥವಾ ಈ ಥರ ಏನಾದ್ರು ಪಿಕ್ ಮಾಡೋಕ್ಕೆ ಹೋದರೆ ನಾವು ಅಂಗಡಿಗೆ, ಇವ್ರು ಫಸ್ಟು ನನಗೆ ಜೀನ್ಸ್ ಯಾವ್ದು ಬೇಕು, ಹೆಂಗಿರಬೇಕು, ಏನು ಎಲ್ಲ ಸೆಲೆಕ್ಟ್ ಮಾಡಿಕೊಡ್ತಾರೆ.
ಜೀನ್ಸಲ್ಲಿ ಬಂದು ನಂದು ಸೈಜು 32, 32 ಸಿಗ್ತಾನೆ ಇಲ್ಲ, ಎಲ್ಲ ಬರೀ 38, 34ಇಂದಾನೇ ಶುರು ಆಗ್ತಾ ಇದೆ. 34 ಇದೆ, 34 ನೋಡೋಣ, 34 ಟ್ರೈ ಮಾಡಿ ನೋಡೋಣ.
ನಾವೊಂದಷ್ಟು ಡ್ರೆಸ್ಸಸ್ ಪಿಕ್ ಮಾಡಿದೆ. ಇವರು ಅವ್ರ ನೋಡ್ತೀನಿ ಅವ್ರ ಬಟ್ಟೆಗಳನ್ನ ಅಂತ ಜೆಂಟ್ಸ್ ಸೆಕ್ಷನ್ಗೆ ಹೋದರು. ಸೊ ಫಸ್ಟ್ ಡ್ರೆಸ್ ನಾನು ಪಿಕ್ ಮಾಡಿದ್ದು ಈ ಬ್ಲೂ ಕಲರ್ದು ಪಾರ್ಟಿ ವೇರು. ಫಿಟ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಇದರಲ್ಲಿ ಸೈಜ್ ಪಿಕ್ ಮಾಡಿದ್ದು ಬಂದು ಎಮ್ ಪಿಕ್ ಮಾಡಿದ್ದೀನಿ.
ಸೂಪರಾಗಿ ಕಾಣಿಸ್ತಾ ಇದೆ ಈ ಡ್ರೆಸ್ಸು. ನನ್ಗೆ ಗೊತ್ತಿಲ್ಲ ನಿಮಗೆ ವಿಡಿಯೋಲಿ ಹೆಂಗೆ ಕಾಣಿಸ್ತಾ ಇದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಡ್ರೆಸ್ ಇದಂತೂ. I think I am going to buy this. I don't know occasion ಸಿಗುತ್ತಾ ಅಂತ ಇದನ್ನ ಹಾಕೊಳ್ಳೋಕ್ಕೆ, but it's too good.
ಡ್ರೆಸ್ನ ಟ್ರಯಲ್ ಮಾಡಿದೆ. ಟ್ರಯಲ್ ಮಾಡಿ ಹಾಗೆ ಒಂದೆರಡು ರೀಲ್ಸ್ ಕೂಡ ಮಾಡಿಕೊಂಡೆ. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ Kannada Mom talks ಅಕೌಂಟಿಂದ ಇದ್ದೀನಿ. ನೀವು ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ವೀಕಲ್ಲಿ 2-3 ರೀಲ್ಸ್ ಅಲ್ಲೂ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಟ್ರೈ ಮಾಡಿದೆ ಶಾರ್ಟ್ ಡ್ರೆಸ್ ಇರಲಿ ಅಂತ. ಆ್ಯಕ್ಚುಲಿ ಚೆನ್ನಾಗಿದೆ, ಓಕೆ. ಅಂದರೆ ಗೋವಾಗೆಲ್ಲ ಹೋಗುವಾಗ ಹಾಕೋಬಹುದು. ತಾಡಿ ತೋರಿಸ್ತೀನಿ, ಇದ್ರಲ್ಲಿ ತೋರಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಹೆಂಗೆ ಅನಿಸ್ತಿದೆ. ಚೆನ್ನಾಗಿದೆ. ಅದೇ ಹೇಳಿಲ್ವ ನಾನು, ಗೋವಾಗೇನಾದ್ರು ಹೋಗುವಾಗೆಲ್ಲ ಆವಾಗ ಲೂಸ್ ಆಗಿದೆ ಅಲ್ವಾ, ಸೊ ಚೆನ್ನಾಗಿ ಅನ್ಸುತ್ತೆ.
ನೆಕ್ಸ್ಟು ಇದು ಬ್ಲೂ ಟಾಪ್ ಇದೆ ಅಲ್ವಾ, ಇದನ್ನು ಪಿಕ್ ಮಾಡಿದೆ. ಮೋಸ್ಟ್ಲಿ ನಾನು ಆನ್ಲೈನಲ್ಲಿ ಶಾಪ್ ಮಾಡ್ತೀನಿ. ಬಟ್ ಇನ್ನೊಂದೇನು ಅಡ್ವಾಂಟೇಜ್ ಅಂದರೆ ಈ ಥರ ಬಂದು ಇನ್ ಸ್ಟೋರಲ್ಲಿ ಶಾಪ್ ಮಾಡೋದ್ರಿಂದ ಯಾವ್ಯಾವ ವೆರೈಟಿ ಇದೆ, ಟ್ರೆಂಡಿ ಆಗಿರೋ ಕ್ಲೋತ್ಸ್ ಏನಿದೆ ಅದು ಇನ್ನೂ ಆಪ್ಷನ್ ಸಿಗ್ತಾ ಹೋಗುತ್ತೆ.
ಆ ಬ್ಲೂ ಡ್ರೆಸ್ ಫಸ್ಟ್ ಒನ್ ತಗೋತಾ ಇದ್ದೀನಿ, ಮತ್ತೆ ಈ ಟಾಪ್ ತಗೋತಾ ಇದ್ದೀನಿ. But this is nice, no? ಹಾಂ, it's nice. Buy it, it's nice. ಇವ್ರು ತಗೊಳ್ಳೋದೇ ಕಷ್ಟ. ನಾನೇನು ಗೊತ್ತಾ, ಯಾವ್ದಾದ್ರು ಇಷ್ಟ ಆದರೆ ಟಕ್ ಟಕ್ ಅಂತ ತೊಗೊಂಬಿಡ್ತೀನಿ. ಇವರು ಒಂದು 20 ಸತಿ ಯೋಚಿಸ್ತಾರೆ. ಸೊ ದಿವಿತ್ಗೆ ನೋಡೋಣ ಅಂತ ಬಂದ್ವಿ. You picked a T-shirt, no, for Divith? Where is it?
I did, but then I saw this, like, it's a
ದಿವಿತ್ಗೆ ಇವರೇ ಪಿಕ್ ಮಾಡೋದು, ನಾನು ತಗೊಳ್ಳಲ್ಲ.
three pieces.
3 pieces? How much is it?
It's not expensive, it's fine. 1.2.
ಹಾಂ, ಲೇಲು. Pants देखो Jaan, he doesn't have daily wear pants.
This is not the place to buy.
ಯಾವಾಗಲೂ ಲೈಟ್ ಕಲರ್ಸ್ ಎತ್ಕೋತಾರೆ ಆಯಿತಾ ಮಕ್ಳಿಗೆ.
This is 4 to 6.
ಹಾಂ, 4 to 6 is fine for him. ಮಕ್ಳಿಗೆ ಯಾವಾಗಲೂ ಡಾರ್ಕ್ ಕಲರ್ಸ್ ತೊಗೋಬೇಕು ನೋಡಿ. ಈ ಥರ ಲೈಟ್ ಲೈಟ್ ಕಲರ್ಸ್ ತೊಗೊಂಡ್ರೆ ಒಂದು ಸತಿ ಹಾಕೊಳ್ಳೋದಷ್ಟೇ ಅವನು, ಆಮೇಲೆ ಮುಗೀತು ಅದ್ರ ಕತೆ.
I feel this looks much better actually.
But again white,
So what? What's wrong with white?
ಇದೇ Problem. ಬಟ್ಟೆ ತೊಗೊಳಕ್ ಬಂದರೆ ಇವ್ರು ಒಪ್ಪದು ನಾನು ಒಪ್ಪಲ್ಲ, ನಾನು ಒಪ್ಪದು ಅವ್ರು ಒಪ್ಪಲ್ಲ.
ಹಿಂಗೆ ಕಾನ್ಫ್ಲಿಕ್ಟ್ಸ್ ನಿಮ್ಮನೇಲೂ ಇದೆ ಆ ಥರ ಆಗುತ್ತಾ? ಮಕ್ಕಳು ಬಟ್ಟೆ ತಗೊಳಕ್ ಬಂದಾಗ ಕಾನ್ಫ್ಲಿಕ್ಟ್.
ಕೊನೆಗೆ ಮ್ಯೂಚುವಲ್ ಅಗ್ರಿಮೆಂಟಿಂದ ಇದೊಂದು ಆರೆಂಜ್ ಕಲರ್ ಟೀ ಶರ್ಟ್ ಏನಿದೆ ಅದನ್ನು ಪಿಕ್ ಮಾಡಿದ್ವಿ. ಪಿಕ್ ಮಾಡಿ ಬಿಲ್ ಸೆಕ್ಷನಿಗೆ ಬಂದರೆ ಎಲ್ಲ ಪಾಪ ಜೆಂಟ್ಸ್ ಅಂದರೆ ಗಂಡಸ್ರೇ ಬಿಲ್ ಮಾಡ್ಸೋಕ್ಕೆ ನಿಂತಿದ್ದಾರೆ. ಅದಕ್ಕೆ ಅನ್ಕೋತಾ ಇದ್ದೆ ಮನಸ್ಸಲ್ಲಿ, ಎಲ್ಲರೂ ಅವ್ರ ಗರ್ಲ್ ಫ್ರೆಂಡು ಹೆಂಡ್ತೀರ್ನ ವೀಕೆಂಡ್ಸಿಗೆ ಕರ್ಕೊಬಂದು ಪಾಪ ಶಾಪ್ ಮಾಡಿಸ್ತಾ ಇದ್ದಾರೆ ಅಂತ.
ಸಮಥಿಂಗ್ ಮೀನಾ ಬಜಾರ್ ಅಲ್ಲಿ
अरे ये क्या, अच्छा ले लें आज डोनट और
ಡೋನಟ್. ಹಾ, will get a donut.
हाँ ले लेते हैं।
Divith, come, will buy a donut. Divith ಇಲ್ದೋದ್ರು we end up buying everything for Divith.
Meena Bazaar ಬಂದು ಸೋಚ್ ಇರುತ್ತಲ್ಲ, ಅದೇ ಥರ ಇಲ್ಲಿ ತುಂಬ ಒಳ್ಳೆ ಡಿಸೈನರ್ ಟ್ರೆಡಿಷ್ನಲ್ ಕ್ಲೋತ್ಸ್ ಸಿಗುತ್ತೆ. ಆ್ಯಕ್ಚುಲಿ ಸಲ್ವಾರ್ ಇರ್ಬೋದು ಅಥವಾ ಏನಾದ್ರು ಫ್ಯಾನ್ಸಿ ಸ್ಯಾರೀಸ್ ತೊಗೋಬೇಕು ಅಂದರೆ ಇದು ಆ್ಯಕ್ಚುಲಿ ತುಂಬ ಒಳ್ಳೆ ಜಾಗ. ಆರಾಮಾಗಿ ಬಂದು ತೊಗೋಬೋದು, ಇಲ್ಲಿ ಪರ್ಚೇಸ್ ಮಾಡ್ಬೋದು. ಪ್ಲಸ್ ನೋಡಿ, ಈಗ ಎಲ್ಲ ಕಡೆ ಆಫರ್ ಇರೋದ್ರಿಂದ 25% ಆಫರ್ ಬೇರೆ ನಡೀತಾ ಇದೆ.
ಈಗ ಹೋಗಿ ಏನೋ ತಿನ್ನೋಣ ಅಂತ, ಮ್ಯಾಕ್ಸ್ ಏನೋ ತಿನ್ನೋಣ ಅಂತ ಲೈಟ್.
है यहाँ पे।
ಆ್ಯಕ್ಚುಲಿ ಮಧ್ಯಾಹ್ನ ಚಿಕನ್ ಬಿರಿಯಾನಿ ಮಾಡಿದ್ದೆ ಮನೇಲಿ, ಸೊ ಹೊಟ್ಟೆ ತುಂಬ್ದಂಗಿದೆ. ಸ್ವಲ್ಪ ಏನಾದ್ರು ಲೈಟಾಗಿ ಕೇಳಿಸ್ತಾ ಇದೆ ಅಲ್ವಾ, ತುಂಬ ಡಿಸ್ಟರ್ಬೆನ್ಸ್ ಇದ್ರೆ. ಬಟ್ ಎನಿವೇಸ್, ಹಾಂ, ಏನಾದ್ರು cafe. Happiness, but you can get pizza. You want to get pizza?
I don't think pizza gives me happiness.
It depends. If you like pizza, then you will get happiness. You don't want pizza?
No, I said no, thank you. I don't want happiness.
You like?
I want to starve and I like to maintain my weight.
Yeah, maintain my weight. ಈಗ ಜಿಮ್ಗೆ ಹೋಗ್ತಾ ಇದಾರೆ, ಬಾಡಿ ಫಿಟ್ ಆಗಿ ಇಟ್ಕೊಂಡಿದ್ದಾರೆ. ಸೊ ಶುಗರ್ ಲೆವೆಲು ಕರೆಕ್ಟ್ ಆಗಿದೆ. ನಂದು ಅಷ್ಟೇ, ನಾನು ಶುಗರ್ ಕ್ವಿಟ್ ಮಾಡಿದ್ದೀನಿ. ಸೊ ನಂದು ವೆಯ್ಟ್ ಲಾಸ್ ಆಗಿದೆ. So let's just continue that ಅಂತ ಅಲ್ವಾ?
ನಾನು ತುಂಬ ದಿನದಿಂದ ಏರ್ ಫ್ರೈಯರ್ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇವ್ರಿಗೆ ಅದೇ ಹೇಳ್ತಾ ಇದ್ದೆ, ಊಟ ಮಾಡ್ಕೊಂಡು ಬಂದಮೇಲೆ ಟೈಮ್ ಇದ್ದರೆ ರಿಲಯನ್ಸ್ ಡಿಜಿಟಲ್ಗೆ ಹೋಗಿ ಒಂದು ಏರ್ ಫ್ರೈಯರ್ನ ನೋಡೋಣ ಅಂತ. ನೀವೇನಾದ್ರು ನಿಮ್ಮ ಮನೇಲಿ ಏರ್ ಫ್ರೈ ಯೂಸ್ ಮಾಡ್ತಾರೆ ಪ್ಲೀಸ್ ನನಗೆ ತಿಳಿಸಿ, ಯಾವುದು ಒಳ್ಳೆ ಬ್ರ್ಯಾಂಡು ಆ್ಯಂಡ್ ಆ್ಯಕ್ಚುಲಾಗಿ ಏರ್ ಫ್ರೈಯರ್ ಯೂಸ್ ಬರುತ್ತಾ ಏನು ಅಂತ. ಎಲ್ಲಿ ಊಟ ಮಾಡೋದು ಅಂತ ಒಂದು ರೌಂಡ್ ಹಾಕಿದ್ವಿ. ಒಂದು ರೌಂಡ್ ಹಾಕಿದ್ಮೇಲೆ ನಮಗೆ ಯಾವಾಗಲೂ ಅಷ್ಟೇ ಇದು ತುಂಬ ಫೇವ್ರೆಟ್ ಪ್ಲೇಸ್ ನ್ಯಾಂಡೋಸ್ ಅಂತ. ನಾವು ಒರಾಯನ್ ಮಾಲ್ಗೆ ಹೋದಾಗಲೂ ಅಷ್ಟೇ ಇಲ್ಲೇ ನ್ಯಾಂಡೋಸಲ್ಲಿ ತಿಂತೀವಿ.
We'll take one You want Diet Coke or normal Coke?
No, not Coke, lemon soda.
Okay, one lemon soda.
ಕ್ಯಾ ಹೈ ಜಾನೆ ಓ ಏನಿದು? Trishula and Om, Om and Trishula.
Yes.
Order ಮಾಡಿದ ಫುಡ್ ಬಂತು. ಏನು ಗೊತ್ತಾ, ಚಿಕನ್ ವಿಂಗ್ಸು ಮತ್ತು corn on the cob, potato wedges ಮತ್ತು ಕ್ವಾರ್ಟರ್ ಚಿಕನ್ ಏನಿದೆ ಅದನ್ನೆಲ್ಲ ಆರ್ಡರ್ ಮಾಡಿದ್ವಿ. ಫಸ್ಟ್ ಅಂದ್ಕೊಂಡಿದ್ದು ಏನಾರು ಲೈಟಾಗಿ ತಿನ್ನೋಣ, ಹೊಟ್ಟೆ ತುಂಬಿದೆ ಅಂತ. ಬಟ್ ನ್ಯಾಂಡೋಸಿಗೆ ಬಂದಿದ ತಕ್ಷಣ ಮೆನ್ಯೂ ನೋಡಿ ಸುಮಾರು ಐಟಮ್ ನಾವು ಆರ್ಡರ್ ಮಾಡಿದ್ವಿ. ಇವ್ರದ್ದು ಏನಂದರೆ ಬೇಸಿಕ್ಲಿ ನ್ಯಾಂಡೋಸ್ ಸಾಸ್ ಏನಿದೆ ಅಲ್ವಾ, ಅದು ತುಂಬ ಫೇಮಸ್. ಇವ್ರದ್ದು ಒಂಥರ ಟೇಸ್ಟೇ ಬಂದು ಡಿಫ್ರೆಂಟ್ ಆಗಿರುತ್ತೆ. ಮತ್ತು ಇಲ್ಲಿ ಲಿವರ್ ಚಿಕನ್ ಅಂತ ಸಿಗುತ್ತೆ. ಲಿವರ್ ಅದಂತೂ ತುಂಬ, ಚಿಕನ್ ಲಿವರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಮೇನ್ ಟಾಪಿಕ್ ಏನಪ್ಪ ಅಂದರೆ, ನನಗೆ ತುಂಬ ಜನ ಕ್ವೆಶ್ಚನ್ ಕೇಳ್ತಾಯಿದ್ರಿ ಇನ್ಸ್ಟಾಗ್ರಾಮಲ್ಲಾಗಲಿ ಮತ್ತು ಯೂಟ್ಯೂಬಲ್ಲಾಗಲಿ, ಏನಪ್ಪ ಇನ್ನೊಂದು ಮಗು ಮಾಡ್ಕೊಳ್ಳಲ್ವಾ ಅಂತ. ಇಲ್ಲ, ನಾವು ಫೈನಲಾಗೆ ಆಲ್ಮೋಸ್ಟ್ 6-7 ಮಂತ್ಸ್ ಬ್ಯಾಕ್ ನಾವು ಡಿಸೈಡ್ ಮಾಡಿದ್ವಿ, ಇಲ್ಲ ನಾವು ಎರಡನೇ ಮಗು ಮಾಡ್ಕೊಳ್ಳಲ್ಲ ಅಂತ. ಬಟ್ ಅದಕ್ಕಿಂತ ಮುಂಚೆ ನನಗೆ ತುಂಬಾ ಆಸೆ ಇತ್ತು, ತುಂಬ ವೀಡಿಯೋಲಿ ಹೇಳಿದ್ದೆ ಕೂಡ, ನನಗೆ ಒಂದು ಹೆಣ್ಮಗು ಬೇಕು ಅಂತ. ಪ್ಲಸ್ ದಿವಿತ್ಗೂ ಒಂದೊಳ್ಳೆ ಜೊತೆ ಆಗತ್ತೆ ಅಂತ ಅಂದ್ಕೊಂಡಿದ್ವಿ. ಕನ್ಸಿಡರಿಂಗ್ ದಿವಿತ್ ಬಂದು ಅವನು ಸ್ಪೆಷಲ್ ಚೈಲ್ಡ್ ಅಲ್ವಾ, ಸೊ ಏನಂದರೆ ಅವನಿಗೆ ನಮಗೆ ತುಂಬ ಎಕ್ಸ್ಟ್ರಾ ಸಪೋರ್ಟ್ ಕೊಡಬೇಕಾಗತ್ತೆ, ಅಂದರೆ ಫೈನಾನ್ಷಿಯಲಿ ಕೂಡ. ಈಗ ಅವನಿಗೆ ಥೆರಪಿ ಕಳಿಸ್ತಾ ಇಲ್ಲ ನಾನು, ಬಟ್ ಸ್ಪೆಷಲ್ ನೀಡ್ಸ್ ಟ್ಯೂಷನ್ಗೆ ಹಾಕಬೇಕು ಅಂತ ಇದ್ದೀನಿ. ಸೊ ನಮಗೇನಂದರೆ ಫೈನಾನ್ಷಿಯಲಿ ಅವನ ಮೇಲೆ ಎರಡು ಮಕ್ಳಿಗೆ ಏನು ಖರ್ಚಾಗುತ್ತೆ ಅದನ್ನು ಒಂದು ಮಗುಗೆ ನಾವು ಖರ್ಚು ಮಾಡಬೇಕಾಗಿ ಬರುತ್ತೆ. ತುಂಬ ಜನಕ್ಕೆ ಸ್ಪೆಷಲ್ ಮಕ್ಳು ಇರ್ತೀರ, ಆಟಿಸ್ಟಿಕ್ ಮಕ್ಕಳಿರೋರು ತಾಯಂದಿರಿಗೆ ಅಥವಾ ಪೇರೆಂಟ್ಸ್ಗೆ ನಿಮಗಿದು ಅರ್ಥ ಆಗುತ್ತೆ. ಇನ್ನೊಂದೇನೆಂದರೆ that's okay, financially burden ಆದರೂ ಪರವಾಗಿಲ್ಲ, ಮಾಡ್ಕೊಳ್ಳೋಣ ಅಂತಲೇ ಇದ್ವಿ. ಇನ್ನೇನು ನಾವು ಟ್ರೈ ಮಾಡಬೇಕಾಗಿತ್ತು, ಅಷ್ಟೊತ್ತಿಗೆ ನನ್ನ ಹೆಲ್ತ್ ಬಂದು ತುಂಬ ಡಿಟೋರಿಯೇಟ್ ಆಗೋಯಿತು. ಇನ್ನೊಂದೇನೆಂದರೆ ನಾನು ತುಂಬ ಹೈ ಮೆಡಿಕೇಷನ್ಸಲ್ಲಿದ್ದೀನಿ ಆಯಿತಾ. ಸೊ ನಾನೇನಾದ್ರು ಪ್ರೆಗ್ನೆಂಟ್ ಆದರೆ ಅಫ್ಕೋರ್ಸ್ ಮೆಡಿಕೇಷನ್ಸ್ ತೊಗೊಳಕ್ಕಾಗಲ್ಲ, ಬಟ್ ನನಗೆ ಮೆಡಿಕೇಷನ್ಸ್ ತೊಗೊಳ್ಳದೆ ಒಂದಿನವೂ ಇರೋಕ್ಕಾಗಲ್ಲ, ಅಷ್ಟು ಜಾಸ್ತಿ ನನಗೆ ಪೇಯ್ನ್ ಇರುತ್ತೆ. ಇದನ್ನೆಲ್ಲ ಯೋಚಿಸಿ ನಾವು ತುಂಬ ವೈಸ್ ಡಿಸಿಷನ್ಗೆ ಬಂದ್ವಿ, ಎರಡನೇ ಮಗು ಬೇಡ ಅಂತ. ಬಟ್ ಆ್ಯಕ್ಚುಲಿ ನನಗೇನು ಪ್ಲ್ಯಾನ್ ಇದ್ದಿದ್ದು ಅಥವಾ ತುಂಬ ಆಸೆ ಇದ್ದಿದ್ದು ಅಂದರೆ ಒಂದು ಹೆಣ್ಮಗುನ ಅಡಾಪ್ಟ್ ಮಾಡ್ಕೋಬೇಕು ಅಂತ ತುಂಬ ಇಷ್ಟ ಆಯಿತು. ನಾ ಅಡಾಪ್ಷನ್ ಗ್ರೂಪು ಕೂಡ ಜಾಯಿನ್ ಆಗಿದ್ದೆ. ಆ್ಯಂಡ್ ಪ್ರಾಸೆಸ್ ಕೂಡ ನಾವು ಶುರು ಮಾಡಬೇಕು ಅಂತ ಏನೇನು ಪ್ರಾಸೆಸ್ ಇತ್ತು ಮತ್ತು ಪೇಪರ್ ವರ್ಕ್ ಏನಿತ್ತು ಅದನ್ನೆಲ್ಲ ಸ್ವಲ್ಪ ಬ್ರೇಕ್ ತೊಗೊಂಡಾಗ ನಾವು ರೆಡಿ ಕೂಡ ಮಾಡ್ಕೋತಾ ಇದ್ವಿ. ಅಷ್ಟರ ಮಟ್ಟಿಗೆ ನಾನು ರೆಡಿ ಆಗಿದ್ವಿ ನಾವಿಬ್ಬರು ಮೆಂಟಲಿ. ಬಟ್ ನನ್ನ ಹೆಲ್ತ್ ಎಷ್ಟು ಡಿಟೋರಿಯರೇಟ್ ಆಯಿತು ಅಂದರೆ, ಈಗ ಸದ್ಯಕ್ಕೆ ನಾನು ದಿವಿತ್ನ ಅಟ್ ಮೋರ್ ಕೇರ್ ಮತ್ತು ಅವ್ನಿಗೆ ಏನೇನು ಬೇಕು ಅವೈಲಬಿಲಿಟಿ ಅದನ್ನು ಪ್ರೊವೈಡ್ ಮಾಡೋಣ ಫಸ್ಟು ಸಾಕು. ಇನ್ನೊಂದು ಮಗುನ ಮತ್ತೆ ಫ್ಯಾಮಿಲಿ ಕರ್ಕೊಂಬಂದು ನನ್ನ ಮೇಲೆ ಎಕ್ಸ್ಟ್ರಾ ಸ್ಟ್ರೆಸ್ ಆಗೋದು ಅಥವಾ ದಿವ್ಯದ ಮೇಲೆ ಎಕ್ಸ್ಟ್ರಾ ಸ್ಟ್ರೆಸ್ ಆಗೋದು ಅಥವಾ ಇವ್ರ ಮೇಲೆ ಎಕ್ಸ್ಟ್ರಾ ಸ್ಟ್ರೆಸ್ ಆಗೋದು, ಅದು ಬೇಡವೇ ಬೇಡ ಅಂತ ಡಿಸೈಡ್ ಮಾಡಿದ್ವಿ. I thought ನನ್ನ ವ್ಯೂವರ್ಸ್ ಆಗಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು.
ಊಟ ಮುಗೀತು, ಮನೆಗೆ ಓಡ್ಬೇಕೀಗ. ಅಭಿ ತೋ ಟ್ರಾಫಿಕ್ ನೈ ಹೋಗ, ಹಾಫ್ ಅನ್ ಅವರ್ ಆಗಲ್ಲ ಅನ್ಸುತ್ತೆ, ಬೇಗನೆ ತಲುಪ್ತೀವಿ.
ಸೊ ಇವತ್ತಿನ ಡೇ ಅಂತೂ ಸಖತ್ ಎಂಜಾಯ್ ಮಾಡಿದೆ. ಈ ಮಾಲ್ಗೆ ಏನಾದ್ರು ನೀವು ಪ್ಲ್ಯಾನ್ ಮಾಡ್ತಾಯಿದ್ರೆ ದಯವಿಟ್ಟು ಬನ್ನಿ. ತಿನ್ನೋಕ್ಕೆ ಒಳ್ಳೆ ಜಾಗಗಳಿದ್ದಾವೆ, ಶಾಪ್ ಮಾಡೋಕ್ಕೂ ಒಳ್ಳೆ ಜಾಗ ಇದೆ. ನೀವು ತಿಂದಿಲ್ಲ, ಶಾಪ್ ಮಾಡಿಲ್ಲ ಅಂದ್ರೂ ಒಂಥರ I candy ಇದ್ದಂಗೆ. ತುಂಬ ಇಷ್ಟ ಆಯಿತು ನನಗೆ ಮಾಲು. ಪ್ಲಸ್ ನಾನು ನಿಮ್ಮ ಜೊತೆ ನನ್ನ ಪ್ಲ್ಯಾನಿಂಗ್ ಏನಿದೆ ಅದನ್ನು ಶೇರ್ ಮಾಡಿಕೊಂಡೆ. ನಿಮ್ಮ ಅಭಿಪ್ರಾಯ ಕೂಡ ಅದನ್ನು ತಿಳಿಸಿ ಅದ್ರ ಮೇಲೆ ಅಂತ ಹೇಳ್ತಾ ಇವತ್ತಿನ ಈ ಬ್ಯೂಟಿಫುಲ್ ವ್ಲಾಗ್ ಏನಿದೆ ಅದನ್ನು ಮುಗಿಸ್ತಾ ಇದ್ದೀನಿ. ಇದೇ ಥರ ನಿಮ್ಮ ಸಪೋರ್ಟ್ ನನ್ನ ಜೊತೆ ಮತ್ತು ನನ್ನ ಫ್ಯಾಮಿಲಿ ಜೊತೆ ಯಾವಾಗಲೂ ಇರಲಿ ಅಂತ ಆಶಿಸ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.